ಕಾನೂನು ರೀತಿಯಿಂದ ಹೋರಾಟ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳ್ತಾ,
ಯಶಸ್ವಿ ಆಗಲಿಕ್ಕೆ ತಾವೆಲ್ಲ ಕಾರಣರಾಗಿದ್ದೀರಿ. ಅದಕ್ಕೆ
ರೂಪಾಯಲ್ಲಿ ಖರೀದಿ ಮಾಡೋದನ್ನ ಆರೋಪ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜಲ್ಲಿ 200
ಈಗಾಗಲೇ ಸಾಕಷ್ಟು ನಮ್ಮ ಹಿರಿಯ ಮಂತ್ರಿಗಳು ಮಾತಾಡಿದ್ದಾರೆ.
ನಿಮಗೆ ಗೊತ್ತಾಗ್ಲಿಲ್ವಾ? ಎನ್ಕ್ವೈರಿ ನಡೀತಾ ಇದ್ರೆ 90 ಕೋಟಿದು ಪ್ರಾಸಿಕ್ಯೂಷನ್ ಆಗಲೇ ಮಾಡಿದೀವಿ. ನಿಮಗೆ ಬರ್ತಾ ಇದ್ದಾರೆ. ಪಾದಯಾತ್ರೆ ಉಡುವವನೇ ಭೂಮಿಯ ಒಡೆಯ ಅಂತ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿತು.
ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಸದಸ್ಯರುಗಳು ಗೆದ್ದಿರ್ತಕ್ಕಂಥವ್ರು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ವಿರುದ್ಧವಾದ
ಆಗುತ್ತೆ. ಇವತ್ತು ಮಂತ್ರಿಮಂಡಲ ಸಂಪೂರ್ಣ
ಗೆಳೆಯರು, ನಮ್ಮ ಮಾಧ್ಯಮ ಗೆಳೆಯರು ನಮಗೆ
2013ನೇ ಇಸ್ವಿನಲ್ಲಿ ಜೀವನದ ಮೌಲ್ಯಗಳ ಅರಿವು ಇಲ್ಲದೆ ಇರ್ತಕ್ಕಂಥವ್ರು ಅಂತ ದಿನ ಇಂದಿನ ಆಂದೋಲನ, ಅದಕ್ಕೆ ಸಾಕಷ್ಟು ಪುರಾವೆಗಳು ಸಾಕ್ಷಿಗಳಿರಬೇಕು. ಲೋಕಾಯುಕ್ತದ ಪೊಲೀಸ್ ತನಿಖೆ ಏನಾಗುತ್ತೆ ಅಂತ ಗೊತ್ತಾಗ್ಬೇಕು. ಸರ್ಕಾರದ ಅಧೀನದ ಬ್ಯಾಂಕಿನ ಅಧಿಕಾರಿ ನಾಪತ್ತೆ.
ಜನಾಂದೋಲನವನ್ನ ನಡೆಸುವಂತ ಒಂದು ದೊಡ್ಡ ಐತಿಹಾಸಿಕ ಕ್ಷಣಕ್ಕೆ ಈ ಕಹಳೆಯನ್ನ ಊದಬೇಕು ಅಂತ ಕೂಡ ಜ್ಯೋತಿ ಬೆಳಗಿಸಿದ ಮೇಲೆ ವಿನಂತಿ ಮಾಡ್ತೀನಿ. ವ್ಯವಸ್ಥೆಯನ್ನ, ಷಡ್ಯಂತ್ರವನ್ನ
ಕಾಂಗ್ರೆಸ್ ಪಕ್ಷಕ್ಕೆ
ಈಗ ನಾವು.
ಕಾರ್ಯಕರ್ತ ಲೋಕಾಯುಕ್ತ ಕೊಡ್ತಾನೆ, ಒಂದು ವಾರ ವೇಟ್ ಮಾಡಕ್ ಸಿಗ್ತಾ ಇಲ್ಲ. 20 ತಾರೀಕಿಗೆ ರಾಜ್ಯಪಾಲ ಕೊಡ್ತಾನೆ.
ಮುಂಬಯಿಯ.
ಕರ್ನಾಟಕದ ಅತ್ಯಂತ ಪಾರ್ಟಿಯ ಸಾಮಾಜಿಕ ಜಾಲ.
ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತಂದೇಳಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ರಾಜಕೀಯವಾಗಿ ಅವರಿಗೆ ಒಂದು ತೊಂದರೆ ಕೊಡಬೇಕು ಅನ್ನುವಂಥ ದುರುದ್ದೇಶವನ್ನು ಇಟ್ಕೊಂಡು BJP ಮತ್ತು JDSನವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಈ ಪಾದಯಾತ್ರೆ ಜನರ ಹೋರಾಟಕ್ಕಾಗಿ ಅಲ್ಲ, ಅವರ ಸ್ವಂತ ಅಸ್ತಿತ್ವವನ್ನು ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಅವರು ಷಡ್ಯಂತ್ರವನ್ನು ಮಾಡಿ ಇವತ್ತು ಈ ಪ್ರಕರಣದಲ್ಲಿ ಇಷ್ಟೊಂದು ದೊಡ್ಡ ಹೋರಾಟ ಮಾಡ್ತೀವಿ ಅಂತಂದೇಳಿ ಬಿಂಬಿಸ್ತಾ ಇದ್ದಾರೆ. ಆದರೆ ಭಾಳ ಮುಖ್ಯವಾಗಿ ಹೇಳಬೇಕಾಗಿರೋದು, ಸಿದ್ದರಾಮಯ್ಯನವರು ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ದೀನ ದಲಿತರ ಪರವಾಗಿ ಕಾರ್ಯಕ್ರಮಗಳನ್ನು ತಂದು ಜನಪರವಾದಂತಹ ಒಂದು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. 136 ಸ್ಥಾನಗಳನ್ನು ಗೆಲ್ಲೋದ್ರ ಮುಖಾಂತರ ಕಾಂಗ್ರೆಸ್ಸು ರಾಜ್ಯದಲ್ಲಿ ಒಂದು ಸ್ಥಿರವಾದಂಥ ಸುಭದ್ರವಾದಂಥ ಒಂದು ಸರ್ಕಾರವನ್ನು ನಡೆಸ್ತಾ ಇದೆ. ಒಂದು ವಿರೋಧ ಪಕ್ಷವಾಗಿ ಘನತೆಯಿಂದ ಕೆಲಸ ಮಾಡೋದ್ರ ಬದಲಾಗಿ ಇವತ್ತು BJP ಭಾಳ ಕೆಟ್ಟ ರಾಜಕೀಯಕ್ಕೆ ಇಳಿದಿದೆ. ಅದರ ಈ ಪ್ರತಿರೋಧದ ನೆಲೆಯಲ್ಲಿ ಇವತ್ತು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ನಡೀತಾ ಇದೆ. ಈ ಸಮಾವೇಶಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಜನ ಬಂದಿದ್ದಾರೆ. ಇದೊಂದು ಐತಿಹಾಸಿಕವಾದಂತಹ ಸಮಾವೇಶವಾಗಿ ಇವತ್ತು ಮಾರ್ಪಡ್ತಾ ಇದೆ.
ಸರ್, ಯಡಿಯೂರಪ್ಪ.
ಒಬ್ಬ ನಾಡಿನ ಧೀಮಂತ ನಾಯಕ, ಒಬ್ಬ ಸಜ್ಜನ ರಾಜಕಾರಣಿಯಾದ ಶ್ರೀ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಹೇಗಾದರೂ ಮಾಡಿ ಅವ್ರನ್ನ ಈ ಪದವಿಯಿಂದ ಇಳಿಸ್ಬೇಕು ಅನ್ನೋ ಒಂದು ಹುನ್ನಾರವನ್ನು ಮಾಡಿ ಈ ಬಿಜೆಪಿ ಮತ್ತು JDS ಅವರು ಒಂದು ಸುಳ್ಳು ಆರೋಪವನ್ನು ಮಾಡಿ ನಮ್ಮ ಸಾಹೇಬ್ರ ಮೇಲೆ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ರು. ಅದಕ್ಕೆ ವಿರುದ್ಧವಾಗಿ ನಾವಿವತ್ತೊಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ.
ಸರ್, ಕುಮಾರಸ್ವಾಮಿ ಅವರು ಈಗ ಒಬ್ಬ ಸಚಿವರು ಇದ್ದಾರೆ, ಕೇಂದ್ರ ಸಚಿವರು ಇದ್ದಾರೆ. ರಾಜ್ಯ ಸರ್ಕಾರದ ಮೇಲೆ ಆಪಾದನೆ ಮಾಡೋದು ಎಷ್ಟು ಸೂಕ್ತ ಸರ್?
ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರದ ಸಚಿವರಾಗಿರೋದೇ ಅನೈತಿಕ. ಯಾಕೆಂದ್ರೆ ಅವ್ರ ಮೇಲೆ ಅದೇ ಮೈನಿಂಗ್ ಹಗರಣಗಳು ಸಾವಿರಾರಿದೆ. ಈ ರೀತಿ ಮೈನಿಂಗ್ ಹಗರಣಗಳು ಇಟ್ಕೊಂಡು ಮತ್ತು ಉಕ್ಕಿನ ಖಾತೆಯನ್ನೇ ಅವರು ಹೋಗಿ ಪಡೆದಿರೋದೇ ತಪ್ಪು ಮೊದಲನೇದಾಗಿ. ಮತ್ತು ಮೇಲಾಗಿ ಒಬ್ಬ ಕೇಂದ್ರ ಸಚಿವನಾಗಿ ಅವರು ಇವತ್ತು ಕಾರ್ಯನಿರ್ವಹಿಸಿಕೊಂಡು ದೇಶದಲ್ಲಿ ಆಗ್ತಾ ಇರೋ ಕಷ್ಟಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಅವರು ಒಂದು ಗಮನ ಕೊಡೋದು ಬಿಟ್ಟು ಇಲ್ಲಿ ಬಂದು ಬಹಳ ಒಂದು ನೀಚ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಬಯಸ್ತೇನೆ.